ನಮ್ಮೆಲ್ಲರ ಪ್ರೀತಿಯ ಅಪ್ಪು ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರು ಹುಟ್ಟಿದ್ದು ಮಾರ್ಚ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತಮಿಳುನಾಡಿನಲ್ಲಿ ಇವರು ಹುಟ್ಟಿದರು. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮನವರಿಗೆ ಇವರು ಕೊನೆಯ ಮಗನಾಗಿ ಹುಟ್ಟಿದರು. ಪುನೀತ್ ರಾಜ್ಕುಮಾರ್ ಅವರು ಆರು ತಿಂಗಳ ಮಗುವಾಗಿದ್ದಾಗ ಪ್ರೇಮದ ಕಾಣಿಕೆ ಎಂಬ ಚಿತ್ರದಲ್ಲಿ ಇವರ ಆ್ಯಕ್ಟಿಂಗ್ ಕೆರಿಯರ್ ಸ್ಟಾರ್ಟ್ ಮಾಡ್ತಾರೆ. ಇದಾದ ನಂತರ ಬಾಲನಟನಾಗಿ ಹಲವಾರು ಸಿನಿಮಾಗಳಲ್ಲಿ ಇವರು ಅಭಿನಯಿಸ್ತಾರೆ. ವಸಂತಗೀತ, ಭೂಮಿಗೆ ಬಂದ ಭಗವಂತ, ಚಲಿಸುವ ಮೋಡಗಳು, ಇನ್ನೂ ಹಲವಾರು ಚಲನಚಿತ್ರಗಳಲ್ಲಿ ಇವರು ಬಾಲನಟರಾಗಿ ತಮ್ಮ ಅದ್ಭುತವಾದ ನಟನೆಯನ್ನು ಅಭಿನಯಿಸ್ತಾರೆ. ನಂತರ ಅಪ್ಪು ಬೆಟ್ಟದ ಹೂ ಎಂಬ ಚಲನಚಿತ್ರದಲ್ಲಿ ಚೈಲ್ಡ್ ಆರ್ಟಿಸ್ಟಾಗಿ ಆ್ಯಕ್ಟ್ ಮಾಡ್ತಾರೆ. ಇವರ ಅದ್ಭುತವಾದ ನಟನೆಗೆ ಈ ಚಲನಚಿತ್ರಕ್ಕೆ ಬೆಸ್ಟ್ ಚೈಲ್ಡ್ ಅವಾರ್ಡ್ ಎಂಬ ನ್ಯಾಷನಲ್ ಅವಾರ್ಡ್ ಕೂಡ ಇವರು ಪಡೆದುಕೊಳ್ತಾರೆ. ಅಪ್ಪು ನಟನೆಯ ಜೊತೆಗೆ ತಮ್ಮ ವಿದ್ಯಾಭ್ಯಾಸವನ್ನು ಕೂಡ ಮುಂದುವರಿಸ್ತಾರೆ. ಡಿಪ್ಲೊಮೊ ಕಂಪ್ಯೂಟರ್ ಸೈನ್ಸ್ನ ಕಂಪ್ಲೀಟ್ ಮಾಡ್ತಾರೆ. ಅಪ್ಪು ಆ್ಯಕ್ಟಿಂಗ್ ಜೊತೆ ಜೊತೆಗೆ ಹಲವಾರು ಸಿನಿಮಾಗಳಲ್ಲಿ ಹಲವಾರು ಹಾಡುಗಳನ್ನು ಕೂಡ ತಮ್ಮ ಸ್ವಂತ ಧ್ವನಿಯಲ್ಲಿ ಹಾಡುಗಳನ್ನು ಹಾಡಿದ್ದಾರೆ. ಸುಮಾರಷ್ಟು ಹಾಡುಗಳು ಕೂಡ ಸೂಪರ್ ಹಿಟ್ ಆಗಿದೆ. ಅಷ್ಟೇ ಅಲ್ಲದೆ ತಮ್ಮ ಸಿನಿಮಾಗಳಲ್ಲಿ ತಮಗೋಸ್ಕರ ಹಾಡಿಕೊಂಡಿದ್ದಷ್ಟೇ ಅಲ್ಲದೆ ಬೇರೆಯವರ ಸಿನಿಮಾಗಳಲ್ಲೂ ಕೂಡ ಇವರು ತಮ್ಮ ವಾಯ್ಸನ್ನು ಕೊಟ್ಟು ಹಾಡನ್ನು ಹಾಡ್ತಾರೆ. ಬೇರೆಯವರ ಸಿನಿಮಾಗಳಲ್ಲಿ ಹಾಡುಗಳನ್ನು ಹಾಡಿ ಬಂದಂತಹ ಸಂಭಾವನೆಯನ್ನೆಲ್ಲ ಕೂಡ ಅವರು ತಮ್ಮ ಸ್ವಂತ ಖರ್ಚಿಗೆ ಉಪಯೋಗಿಸಿಕೊಳ್ಳದೆ ಯಾರು ಕಷ್ಟದಲ್ಲಿರ್ತಾರೋ ಅವರಿಗೆ ಸಹಾಯ ಮಾಡಿದ್ದಾರೆ ಆ ಹಣದಿಂದ. ಹಾಗೆಯೇ ಸುಮಾರಷ್ಟು ಕಷ್ಟದಲ್ಲಿ ಇರುವಂತಹ ಆಶ್ರಮಗಳಿಗೆ ಅವರು ಹಾಡಿದಂತಹ ಹಣವನ್ನು ಕೂಡ ಅವರು ದಾನವನ್ನು ಮಾಡಿದ್ದಾರೆ. ಅಪ್ಪು ಅದ್ಭುತ ಕಲಾವಿದ ಎನ್ನುವುದನ್ನು ನಿರೂಪಿಸಿಕೊಳ್ಳುವುದರ ಜೊತೆಗೆ ಅದ್ಭುತವಾದ ಸಿಂಗರ್ ಅನ್ನೋದನ್ನು ಕೂಡ, ಅಂದರೆ ಗಾಯಕ ಅನ್ನೋದನ್ನು ಕೂಡ ಅವರು ನಿರೂಪಿಸಿದ್ದಾರೆ. ಇವರ ಮೊದಲ ಚಲನಚಿತ್ರ ಅಪ್ಪು. ಅಪ್ಪು ಚಿತ್ರದಲ್ಲಿ ತಮ್ಮ ಅದ್ಭುತವಾದ ನಟನೆಯನ್ನು ತೋರಿಸಿ ಪ್ರತಿಯೊಬ್ಬರ ಅಭಿಮಾನಿಗಳಲ್ಲಿ ಇವರು ಅದ್ಭುತವಾದ ಹೀರೋ ಎಂಬುದನ್ನು ಕೂಡ ಸಾಬೀತು ಮಾಡಿದ್ದಾರೆ. ಅಪ್ಪು ಚಿತ್ರದ ನಂತರ ಅಭಿ, ನಮ್ಮ ಬಸವ, ರಣವಿಕ್ರಮ, ಅಜಯ್ ಹೀಗೆ ಸುಮಾರಷ್ಟು ಸಿನಿಮಾಗಳಲ್ಲಿ ಇವರು ಅದ್ಭುತವಾದ ನಟನೆಯನ್ನು ಕೊಟ್ಟು ನಮ್ಮ ಚಲನಚಿತ್ರರಂಗಕ್ಕೆ ಅದ್ಭುತವಾದ ಒಂದು ಕೊಡುಗೆಗಳನ್ನು ಕೂಡ ಇವರು ನೀಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ಕೇವಲ ಸಿನಿಮಾಗಳಲ್ಲಿ ಹೀರೋ ಅನ್ನೋದನ್ನು ತೋರಿಸಿಕೊಳ್ಳದೆ ನಿಜ ಜೀವನದಲ್ಲೂ ಕೂಡ ಅವರು ಹೀರೋ ಆಗಿ ಉಳಿದಿದ್ದಾರೆ. ಎಲ್ಲರ ಮನಸ್ಸಿನಲ್ಲಿ ಅವರು ಅದ್ಭುತವಾದ ಹೀರೋ ಎಂಬುದನ್ನು ಅವರು ಸಾಬೀತು ಮಾಡಿದ್ದಾರೆ. ಇಂದು ಎಂದೆಂದೂ ಯಾವಾಗಲೂ ಕೂಡ ನಮ್ಮ ಅಪ್ಪು ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸಿನಲ್ಲಿ ಅಭಿಮಾನಿಯ ದೇವರಾಗಿ ಉಳಿದಿದ್ದಾರೆ. ಅದು ನಮ್ಮ ಅಪ್ಪು.
ಅಷ್ಟೇ ಅಲ್ಲದೆ ಅಪ್ಪುವಿನ ಅದ್ಭುತವಾದ ನಟನೆಗೆ ಆರು ಕರ್ನಾಟಕ ಸ್ಟೇಟ್ ಫಿಲ್ಮ್ ಅವಾರ್ಡನ್ನು ನಮ್ಮ ಅಪ್ಪು ಗಳಿಸಿದ್ದಾರೆ. ಹಾಗೆ ಇದರ ಜೊತೆಗೆ ನಾಲ್ಕು ಸೈಮಾ ಅವಾರ್ಡ್ಗಳನ್ನು ಕೂಡ ಇವರು ಗಳಿಸಿದ್ದಾರೆ. ಜೊತೆಗೆ ಐದು ಫಿಲ್ಮ್ಫೇರ್ ಅವಾರ್ಡ್ಗಳನ್ನು ಇವರು ಗಳಿಸಿದ್ದಾರೆ. ಅಪ್ಪು ನಟನೆಯನ್ನು ಮಾಡುವಾಗ ಪರಕಾಯ ಪ್ರವೇಶ ಮಾಡಿದಂತೆ ಅದ್ಭುತವಾದ ನಟನೆಯನ್ನು ಕೂಡ ಮಾಡ್ತಾಯಿದ್ರು. ಹಾಗೆಯೇ ಅವರ ಆ್ಯಕ್ಟಿಂಗ್ ಆಗಿರ್ಬೋದು, ಹಾಗೆ ಅವರ ಡ್ಯಾನ್ಸ್ ಆಗಿರ್ಬೋದು, ಹಾಗೆಯೇ ಅವರು ಹಾಡಿದಂಥ ಹಾಡುಗಳಾಗಿರ್ಬೋದು, ಎಷ್ಟು ಅದ್ಭುತ ಅಂದರೆ ಇಂದು ಎಂದೆಂದೂ ಯಾವಾಗಲೂ ಕೂಡ ಪ್ರತಿಯೊಬ್ಬರ ಅಭಿಮಾನಿಗಳ ಮನಸ್ಸಿನಲ್ಲಿ ಅದು ಇದ್ದೇ ಇರುತ್ತೆ. ಎಂದಿಗೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಇಂಥ ಅದ್ಭುತವಾದ ಕಲಾವಿದರನ್ನು. ಇವರು ಅಭಿನಯಿಸಿದ ಜಾಕಿ ಸಿನಿಮಾ ಮತ್ತೆ ರೀ ರಿಲೀಸ್ ಆಗಿದೆ. ಸೊ ಅಭಿಮಾನಿಗಳು ಎಲ್ಲರೂ ಹೋಗಿ ನಮ್ಮ ಜಾಕಿ ಅಂದರೆ ನಮ್ಮ ಅಪ್ಪುವಿನ ಸಿನಿಮಾವನ್ನು ನೋಡಿ ಮತ್ತೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳಿ ನಾವೆಲ್ಲರೂ ಕೂಡ ವಿಶ್ ಮಾಡೋಣ. ಪುನೀತ್ ರಾಜ್ಕುಮಾರ್ ಅವರು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮನವರ ಮಗ ಆಗಿದ್ರೂ ಕೂಡ ತುಂಬ ಸರಳತೆ ಹಾಗೆ ತುಂಬ ಸ್ಮೂತ್ ಸ್ವಭಾವದ ಒಂದು ವ್ಯಕ್ತಿಯಾಗಿದ್ದರು. ಯಾರನ್ನೇ ಕೂಡ ಅವರು ಹಗ್ ಮಾಡುವಾಗ ಅಂದರೆ ಅಪ್ಪಿಕೊಳ್ಳುವಾಗ ಮನಸ್ಪೂರ್ವಕವಾಗಿ ಹೃದಯಕ್ಕೆ ಹತ್ತಿರವಾಗಿ ಅವರು ಒಂದು ಅಪ್ಪುಗೆಯನ್ನು ಅಪ್ಪು ಕೊಡ್ತಾಯಿದ್ರು. ಈ ಮಾತನ್ನು ಕೂಡ ಕಿಚ್ಚ ಸುದೀಪ್ ಅವರು ಒಂದು ಪ್ರೋಗ್ರಾಮಿನಲ್ಲಿ ಕೂಡ ಹೇಳಿದರು. ಸೊ ಅದನ್ನು ಕೇಳಿದಾಗ ನಿಜವಾಗ್ಲೂ ಎಷ್ಟು ಸಂತೋಷ ಆಗಿತ್ತು ಅಂದರೆ, ಇಂಥ ಒಂದು ಅದ್ಭುತವಾದ ವ್ಯಕ್ತಿಯನ್ನು ನಾವು ಇಷ್ಟು ಬೇಗ ಮಿಸ್ ಮಾಡ್ಕೊಬಾರ್ದಾಗಿತ್ತು ಅಂತ ನಮಗನ್ಸುತ್ತೆ. ಸೊ ನಾನು ಹೇಳೋದಾದರೆ ಅಷ್ಟೇ, ದೇವರೇ ಮತ್ತೊಮ್ಮೆ ಈ ಒಂದು ಅದ್ಭುತ ವ್ಯಕ್ತಿ ಆದಷ್ಟು ಬೇಗ ಹುಟ್ಟಿ ಬರಲಿ, ಹಾಗೆ ಅದ್ಭುತ ಕಲಾವಿದರಾಗಿಯೇ ಹುಟ್ಟಿ ಬರಲಿ, ನಮ್ಮೆಲ್ಲರನ್ನು ರಂಜಿಸಲಿ ಅಂತ ಕೂಡ ಆ ದೇವರಲ್ಲಿ ನಾನು ಬೇಡ್ಕೊತೀನಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ವಯಸ್ಸಿನವರು, ಏಜಾದ ವಯಸ್ಸಿನವ್ರ ತನಕ ಅಪ್ಪು ಅಂದರೆ ಅಷ್ಟು ಇಷ್ಟಪಡುವಂತಹ ಒಂದು ವ್ಯಕ್ತಿ ಅಂತಂದರೆ ಅದು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಮಾತ್ರ. ಪುನೀತ್ ರಾಜ್ಕುಮಾರ್ ಸರ್ ಅವರ ಬಗ್ಗೆ ಈ ಒಂದು ವಿಡಿಯೋ ಮಾಡಲಿಕ್ಕೆ ನಾನು ತುಂಬ ಖುಷಿ ಇದೆ, ತುಂಬ ಹೆಮ್ಮೆ ಇದೆ. ಇಂಥ ಒಳ್ಳೆ ಅದ್ಭುತವಾದ ವ್ಯಕ್ತಿಗೆ ನಾನು ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಅವರು ನನಗೆ ಕೊಟ್ಟಂತಹ ಒಂದು ಆಶೀರ್ವಾದ ಅಂಥೇಳಿ ನಾನು ಅನ್ಕೊತೀನಿ. ಸದಾಕಾಲ ಹಸನ್ಮುಖಿಯಾಗಿ ನಗು ನಗುತ್ತಾ ಇರುವಂತಹ ನಮ್ಮ ಅಪ್ಪು ಕೋಟ್ಯಾಂತರ ಅಭಿಮಾನಿಗಳಿಗೆ ಮನಸ್ಸಿನಲ್ಲಿ ದೇವರಾದಂತಹ ಅಪ್ಪುವಿಗೆ ಮತ್ತೊಮ್ಮೆ ನನ್ನ ಕಡೆಯಿಂದ ಹಾಗೆ ಕೋಟ್ಯಾಂತರ ಅಭಿಮಾನಿ ದೇವರುಗಳಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೂಡ ತಿಳಿಸ್ತಾ ಇದ್ದೀವಿ.
ಇದುವರೆಗೂ ಈ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡ್ತಿರುವಂತಹ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ನಾನು ಮಾಡುವಂತಹ ವಿಡಿಯೋದ ಮೇಲೆ ಹಾಗೆ ನನ್ನ ಮೇಲೆ ಇರಲಿ ಅಂತೇಳಿ ನಾನು ಭಾವಿಸ್ತೀನಿ, ಹಾಗೆ ಕೇಳ್ಕೊಳ್ತೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ಯಾವಾಗಲೂ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ನಾನು ಹೇಳ್ತೀನಿ. ಮತ್ತೊಮ್ಮೆ ನಮ್ಮ ಪ್ರೀತಿಯ ಅಪ್ಪುವಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.